ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ kunabi brothers YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯಗಳ 6ನೇ ತರಗತಿ ದಾಖಲಾತಿಗೆ ಪ್ರವೇಶ ಪರೀಕ್ಷೆ ಮಾರ್ಚ್ 2025, ಈ ಒಂದು ಪ್ರವೇಶ ಪರೀಕ್ಷೆಯ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ನೋಡಿ, ಇದು ಬಿ ವರ್ಷನ್ನ ಒಂದು ಆಗಿರ್ತದೆ. ಸೊ ನಿಮ್ಮ ನಿಮ್ಮ ವರ್ಷನ್ಗಳನ್ನು ನೋಡ್ಕೊಳ್ಳಿ. ನಿಮ್ಮ ಬೇರೆ ವರ್ಷನ್ ಇತ್ತಂದ್ರೆ ನೀವು ಅದನ್ನು ಕ್ವಶನ್ ವೈಸ್ ನೋಡ್ಕೊತಾ ಹೋಗಿ. ಇದು ಬಿ ವರ್ಷನ್ ಆಗಿದೆ. ಓಕೆ, ಇಲ್ಲಿ ಗಮನಿಸಿ, ಇದು ವರ್ಷನ್ ಬಿ ಆಗಿದೆ. ಒಂದು ವೇಳೆ ಬಿನೇ ಇತ್ತಂದರೆ ಕ್ವಶನ್ಸ್ಗಳು ಸೇಮ್ ಇರ್ತವೆ. ಒಂದು ವೇಳೆ ಎ ಅಥವಾ ಸಿ ಏನಾದ್ರು ಬೇರೆ ಬೇರೆ ವರ್ಷನ್ಸ್ಗಳಿತ್ತಂದರೆ ಸ್ವಲ್ಪ ಚೇಂಜ್ ಇರ್ತವೆ. ಸ್ವಲ್ಪ ಕ್ವಶನ್ ವೈಸ್ ನೋಡ್ಕೊತಾ ಹೋಗಿ, ಆಗಿರ್ತದೆ ವರ್ಷನ್ ಚೇಂಜ್ ಇತ್ತಂದ್ರೆ. ಓಕೆನಾ? ಹಾಗಿದ್ರೆ ನೋಡ್ತಾ ಹೋಗೋಣ, ಯಾವೆಲ್ಲ ಪ್ರಶ್ನೆಗಳಿಗೆ ಬಂದಿದ್ದು ಅಂತ ನೋಡ್ತಾ ಹೋಗೋಣ. ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ ಯಾವುದು ಅಂತ ಕೇಳಿದರು. ಇದು ಸರಿಯಾದ ಉತ್ತರಕ್ಕೆ ನಪುಂಸಕ ಲಿಂಗ ಸರಿಯಾದ ಉತ್ತರ, ಆಪ್ಷನ್ ಡಿ ನಪುಂಸಕ ಲಿಂಗ. ಓಕೆ, ನೆಕ್ಸ್ಟ್ ನೋಡಿ, ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿ ಸುಂದರ ಪದವು, ಇದನ್ನು ಸಹ ಸಾಕಷ್ಟು ಸಲ ನಾನು ನಿಮಗೆ ಲೈವ್ ಕ್ಲಾಸಸ್ಗಳಲ್ಲಿ ಸಹ ಹೇಳಿದ್ದೆ. ಸುಂದರ ಬಂತಂದ್ರೆ ಅದು ಯಾವುದಂತ ನೋಡಿ, ನಾಮಪದ, ಗುಣ ವಿಶೇಷಣ, ಕ್ರಿಯಾಪದ, ಸರ್ವನಾಮ. ಇದಕ್ಕೆ ಸರಿಯಾದ ಉತ್ತರ ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ಗುಣವಿಶೇಷಣ ಆಗಿತ್ತು. ಯಾರೆಲ್ಲ ಗುಣವಿಶೇಷಣ ಅಂತ ಹಾಕಿದರೆ ಇದಕ್ಕೆ ಸರಿಯಾದ ಉತ್ತರ. ನಾನು ಸಾಕಷ್ಟು ಸಲ ನಿಮಗೆ ಲೈವ್ ಕ್ಲಾಸಸ್ನಲ್ಲೂ ಸಹ ನಾನು ಹೇಳಿದ್ದೆ ನಿಮಗೆ, ನನ್ನ ಹತ್ರ ಕೆಂಪು ಪೆನ್ನು ಇದೆ, ಈ ಥರ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಸೊ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳಿಗಾಗಿ ಹಾಗೆ ಮುಂಬರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳ ಒಂದು ಕೋಚಿಂಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿಸಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡ್ತದೆ? ಗಡಿಬಿಡಿಯಿಂದ ಹೊಲವನ್ನು, ಕಂಬನಿ, ಮುಳ್ಳನ್ನು. ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು, ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಯಾಕಂದರೆ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪ ಆದರೆ ಯಾವ ಸಂಧಿ ಅದು? ಲೋಪಸಂಧಿ. ಹಾಗಾಗಿ ಲೋಪಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳಿದಾಗ ಮುಳ್ಳನ್ನು ಅನ್ನುವಂಥದ್ದಾಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರಡದ ಪದವು ಸೂಚಿಸುವ ವಿಭಕ್ತಿ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಓದ್ಕೊಳ್ಳಿ ಅಂತ ಹೇಳಿ ಸಾಕಷ್ಟು ಸಲ ನಿಮಗೆ ಲೈವ್ ಕ್ಲಾಸಸ್ನಲ್ಲಿ ಹೇಳಿದ್ದೆ, ಹಾಗೆ ರೆಕಾರ್ಡೆಡ್ ಕ್ಲಾಸ್ನಲ್ಲೂ ಸಹ ಹೇಳಿದ್ದೆ. ಸೊ ತೃತೀಯ ವಿಭಕ್ತಿ, ಚತುರ್ಥಿ, ದ್ವಿತೀಯ, ಪ್ರಥಮ ಅಂತ ಇತ್ತು. ಸೊ ಪ್ರಥಮ ಉ, ದ್ವಿತೀಯನ್ನು ತೃತೀಯಿಂದ ಚತುರ್ಥಿ ಈಗೇಕೆ ಅಂತ ಇತ್ತು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ, ನಾಲ್ಕನೇ ಪ್ರಶ್ನೆಗೆ ಚತುರ್ಥಿ ಸರಿಯಾದ ಉತ್ತರ ಆಗಿತ್ತು ಮಕ್ಕಳೇ. ಓಕೆ, ನೆಕ್ಸ್ಟ್ ನೋಡಿ, ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ, ಕಲಿಯುಗದ ಕಲ್ಕಿನ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೇರಳ ಹಣ್ಣು ಕೃತಯುಗದ ಕೊನೆಗೆ ಇವ ಉಂಡಾನ. ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ ಯಾವುದು ಅಂತ ಕೇಳಿದರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ತ್ರೇತಾಯುಗ ಸರಿಯಾದ ಉತ್ತರ. ಅಂದ್ರೆ ತ್ರೇತಾಯುಗದ ರಾಮನ ಅಂತ ಕೇಳಿ ಹಾಕಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ರಾಮ ಜೀವಿಸಿದ ಕಾಲ ಅಂತ ಕೇಳಿದರೆ ಏನಾಗುತ್ತೆ? ತ್ರೇತಾಯುಗ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಪದವು ಸೂಚಿಸುವ ಕಾಲ ಉತ್ತ ಅಂತ ಬಂದಿದೆ. ಉತ್ತ ಅಂತ ಬಂದರೆ ಯಾವುದು? ವರ್ತಮಾನ ಕಾಲ. ಹಾಗಾಗಿ ಬೇಡುತ್ತಾಳೆ ಅನ್ನೋದು ಒಂದು ವರ್ತಮಾನ ಕಾಲಕ್ಕೆ ಉದಾಹರಣೆ ಆಗಿರುವಂಥದ್ದು. ಬಂದರು ಪದದ ಧಾತುರೂಪ ಯಾವುದು? ವರು, ಬರ, ಬರು, ಬರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬರು. ಬಂದರು ಬರು, ಮಾಡನು ಮಾಡು, ಕೇಳನು ಕೇಳು. ಓಕೆ, ನೆಕ್ಸ್ಟ್ ನೋಡಿ, ಅನುಕೂಲ ಪದದ ವಿರುದ್ಧಾರ್ಥಕ ಪದ. ಇದನ್ನು ಸಹ ನಿಮಗೆ ಲೈವ್ ಕ್ಲಾಸಸ್ಸಲ್ಲಿ ಹಾಗೆ ರೆಕಾರ್ಡೆಡ್ ಕ್ಲಾಸಸ್ನಲ್ಲಿ ಸಾಕಷ್ಟು ಸಲ ಹೇಳಿದ್ದೀನಿ. ಅನುಕೂಲ ಪದದ ವಿರುದ್ಧಾರ್ಥಕ ಅನಾನುಕೂಲ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ಸಂಧಿ ಕಾರ್ಯ ನಡೆಯುವುದಿಲ್ಲ. ಇದನ್ನು ಏನಂತ ಕರೀತಾರೆ? ಪ್ರಕೃತಿ ಭಾವ, ಧಾತು, ವಸ್ತುವಾಚಕ, ವಿಭಕ್ತಿ ಪ್ರತ್ಯಯ. ಇದನ್ನು ಸಹ ನಿಮಗೆ ಉದಾಹರಣೆಗಳನ್ನು ಸಹ ಸಾಕಷ್ಟು ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಏನಾಗ್ತಿತ್ತು? ಅದು ಪ್ರಕೃತಿ ಭಾವ ಆಗ್ತಿತ್ತು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮಹಾಕರುಣಾಳು ಖಗಮೃಗ ಕೃಪಾಳು ಗಿಡಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದ ನೀಡುವ ಅರ್ಥ. ಇದು ನಿಮಗೆ 5ನೇ ತರಗತಿಯಲ್ಲಿರುವಂಥ ಒಂದು ಪಂಜರ ಶಾಲೆ ಪಾಠದ ಒಂದು ಪ್ರಶ್ನೆ ಅಲ್ಲಿ ಬಂದಿರುವಂಥದ್ದು. ಪ್ರಾಣಿ, ಪಕ್ಷಿ, ಸಸ್ಯ, ಖಡ್ಗ. ಖಗ ಅಂತಂತಂದ್ರೆ ಪಕ್ಷಿ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು ಯಾರಿಗೆ? ಕಿರಿಯರಿಗೆ, ಹಿರಿಯರಿಗೆ, ಗುರುಗಳಿಗೆ, ಹಾಗೆ ಗೆಳೆಯರಿಗೆ ಅಂತ ಕೊಟ್ಟಿದ್ದಾರೆ. ನಾವು ಚಿರಂಜೀವಿ ಅನ್ನುವಂಥ ಪದವನ್ನು ನಾವು ಯಾರಿಗೆ ಬಳಸ್ತೀವಿ? ಸಾಮಾನ್ಯವಾಗಿ ನಾವು ಕಿರಿಯರಿಗೆ ಬಳಸ್ತೀವಿ. ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ ಯಾವುದು? ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಅಂದರೆ ಇಲ್ಲಿ ನಾವೇನು ನೋಡ್ಕೋಬೇಕು ಅಂದರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಅಥವಾ ಒಂದು ಚಿಹ್ನೆ, ಲೇಖನ ಚಿಹ್ನೆಗಳನ್ನು ಸರಿಯಾಗಿ ನೋಡ್ಕೊಂಡಾಗ ಯಾವುದು? ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ ಮಕ್ಕಳೇ. ಓಕೆ, ನೆಕ್ಸ್ಟ್ ನೋಡಿ, ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ದೇನೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಕ್ಲಾಸ್ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಮುಂಬರುವಂಥ ಎಲ್ಲ ಒಂದು ಎಕ್ಸಾಮ್ಸ್ಗಳ ಒಂದು ಫ್ರೀ ಕೋಚಿಂಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದ ಯಾವುದು? ಇಲ್ಲಿ ದೀರ್ಘಸ್ವರ ಅಂತ ಇಲ್ಲಿ ನೋಡ್ರಿ, ಅ ಅನ್ನೋದು ಇಲ್ಲಿ ನೋಡ್ರಿ, ಇಲ್ಲಿ ಜಸ್ಟ್ ಒಂದು ನಿಮಿಷ, ಇಲ್ಲಿ ರು ಅಂತ ಇದೆ ಫಸ್ಟಿಗೆ ರು, ಇದು ದೀರ್ಘ ಸ್ವರ ಆಗೋದಿಲ್ಲ, ಎ ದೀರ್ಘ ಸ್ವರ ಆಗೋದಿಲ್ಲ, ಅ ದೀರ್ಘ ಸ್ವರ ಆಗೋದಿಲ್ಲ. ಆದರೆ ಇಲ್ಲಿ ನೋಡಿ, ಯಾವ್ದು ದೀರ್ಘ ಸ್ವರ ಆಗುತ್ತೆ ಅಂತಂತಂದರೆ ಆಪ್ಷನ್ ಬಿ ಸರಿಯಾದ, ಆಗಮಿಸಿದಾಗ ಆ ಅನ್ನೋದು ಇಲ್ಲಿ ದೀರ್ಘ ಸ್ವರ ಆಗ್ತದೆ. ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಯಾವುದು? ಸಜಾತಿಯ ಅಂತಂತಂದ್ರೆ ನಿಮಗೆ ಸಾಕಷ್ಟು ಸಲ ಹೇಳಿದ್ದೀನಿ. ಉದಾಹರಣೆಗೆ ಕನ್ನಡ ಅಂತ ಬರ್ತೀವಿ, ಕನ್ನಡ. ಈಗ ನಕ್ಕೆ ನ ಒತ್ತೆ ಇದೆ, ಹೌದಾ? ಹಾಗಾಗಿ ನಕ್ಕೆ ನ ಒತ್ತೆ ಅಂತಂದ್ರೆ ಅದು ಸಜಾತಿಯ. ಅದಕ್ಕೆ ಭಕ್ತ ಇನ್ನೊಂದು ಬರ್ತೀನಿ ನೋಡಿ, ಭಕ್ತ ಅಂತ ಬರ್ತೀನಿ, ಭಕ್ತ ಅಂತ ಬರ್ತೀನಿ. ಭಕ್ತ ಅಂತ ಬರೆದಾಗ ಕಕ್ಕೆ ತ ಒತ್ತಿದೆ, ಇದು ವಿಜಾತೀಯ. ಇಷ್ಟೇ ತಿಳ್ಕೊಳ್ಳಿ, ಸಿಂಪಲ್ ಆಗಿದೆ. ಏನಾಗಿತ್ತಾಗಿದ್ರೆ ಉತ್ತಮ ಅಂತ ಇದೆ ನೋಡಿ, ಇಲ್ಲಿ ಉತ್ತಮ, ಇಲ್ಲಿ ಏನಾಗಿದೆ? ತಕ್ಕೆ ತ ಒತ್ತಿದೆ, ಹೌದಾ? ಇಲ್ಲಿ ತಕ್ಕೆ ತ ಒತ್ತಿದೆ. ಹಾಗಾಗಿ ಯಾವುದು? ಆಪ್ಷನ್ ಸಿ ಸರಿಯಾಗಿತ್ತು, ಸರಿಯಾದ ಉತ್ತರ ಆಗಿತ್ತು ಮಕ್ಕಳೇ. ನೆಕ್ಸ್ಟ್ ನೋಡಿ, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೇನು. ಅಡಿಗೆರೆಳೆದ ಪದದ ಬಹುವಚನ ರೂಪ. ಇಲ್ಲಿ ನಾನು ಅನ್ನುವಂಥ ಪದಕ್ಕೆ ಬಹುವಚನ ರೂಪ ಏನಾಗತ್ತೆ ಅಂತ ಕೇಳಿದ್ದಾರೆ. ನಾನು ಅಂತ ಇದೆ. ತಾನು, ನೀನು, ನಾವು, ನೀವು. ನಾನು, ನಾವು, ನಾನು, ನಾವು. ಆಪ್ಷನ್ ಸಿ ಸರಿಯಾದ ಉತ್ತರ. ವಸ್ತುವಾಚಕ ನಾಮಪದಗಳಲ್ಲಿ ಇರುವ ವಿಧಗಳ ಸಂಖ್ಯೆ ಎಷ್ಟು? ಯಾವ್ಯಾವಂತಂದರೆ ಅಂಕಿತ ನಾಮ, ರೂಢನಾಮ, ಮತ್ತೊಂದು ಯಾವುದು? ಅನ್ವರ್ಥನಾಮ. ಆಪ್ಷನ್ ಬಿ 3 ಸರಿಯಾದ ಉತ್ತರ ಆಗಿತ್ತು. ಓಕೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಈಗ ಇಂಗ್ಲೀಷ್ ಹಾಗೆ ವಿಜ್ಞಾನ, ಸಮಾಜ, ಮೆಂಟಲ್ ಎಬಿಲಿಟಿ ಈ ಥರ ಒಂದು ಎಲ್ಲ ಒಂದು ಪ್ರಶ್ನೆಗಳನ್ನು ಉತ್ತರಗಳನ್ನು ನೋಡೋಣ. ಇಲ್ಲಿವರೆಗೆ ನೀವು ಕನ್ನಡ ಒಂದು ಕೀ ಆನ್ಸರ್ನ ನೋಡಿದರೆ, ತಾವು ಈ ಒಂದು ವಿಡಿಯೋ ನೋಡಿದ ಮೇಲೆ ತಾವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದೆ ಅಂದರೂ ಕಮೆಂಟ್ ಮಾಡಿ ತಪ್ಪ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಸರ್ ಕೀ ಆನ್ಸರ್ನ ಬೇಗ ಬಿಡಿ ಅಂತ ಹೇಳ್ತಿದ್ರು. ಸೊ ನಿಮಗೆ ಸಂಭವನೀಯ ಕೀ ಉತ್ತರಗಳನ್ನು ಆದಷ್ಟು ಬೇಗ ನಿಮಗೆ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಈ ಒಂದು ಇನ್ನೂ ಯಾರೆಲ್ಲ ಒಂದು ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ನೋಡಿಲ್ಲ ಅವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಕೊನೆಯಲ್ಲಿ ನಿಮಗೆ ಎಲ್ಲ ಉತ್ತರಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈಡ್ ಆಗಿರಿ. Thanks for watching Kunabi brothers.